Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲ ಹೇಗಿದೆ ನೋಡೋಣ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಮನೆ ತಗೊಳ್ಳೋರು, ಮನೆ ಕಟ್ಟಿಸೋರು, ಮತ್ತು ಏನಾದರೂ ಕೋರ್ಟ್ ಕೇಸ್ಗಳಿದ್ದರೆ, ಮತ್ತು ಆರೋಗ್ಯ ಸಮಸ್ಯೆ ಇದ್ದರೆ, ಇದೆಲ್ಲ ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ ಅಂದ್ಬಿಟ್ಟು ತುಂಬ ಜನ ಬರ್ತಾರೆ. ಆಮೇಲೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ದೊಡ್ಡ ವಿಗ್ರಹ, ಒಂದೇ ವಿಗ್ರಹ ಇರೋದು. ಇಲ್ಲಿಗೆ ನಾನು ಸುಮಾರು ಒಂದು 5 ಸಲ ಬಂದಿದ್ದೀನಿ. ಇದು 5ನೇ ಸಲ ಬಂದಿರೋದು. ಹಂಗಾಗಿ ನಾನು ಯಾವಾಗಲೂ ಜ್ಞಾಪನ ಆದಾಗೆಲ್ಲ ಒಂದು ಸಲ ಬಂದು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಮನಸ್ಸಲ್ಲಿ ಏನೋ ಅಂದ್ಕೊಂಡು ಮಾಡ್ತಾಯಿದ್ದೀನಿ, ಅದು ಇನ್ನೂ ಆಗಿಲ್ಲ ಕೆಲಸ. ಆಗಲಿ ಅಂದ್ಬಿಟ್ಟು ಅವಾಗವಾಗ ಬಂದು ಹೋಗ್ತಾ ಇರ್ತೀನಿ. ಮತ್ತು ಬಸ್ ಫೆಸಿಲಿಟಿ ಸ್ವಲ್ಪ ಕಡಿಮೆನೇ ಇದೆ. ಬೆಂಗಳೂರಿಂದ ಬಂದುಬಿಟ್ಟು ಒಂದು ಬಸ್ ಇದೆ 7:30ಗೆ, ಬೆಳಗ್ಗೆನೇ 7:30ಗಿದೆ. ಇಲ್ಲ ಅಂದರೆ ನೀವು ಪಾಂಡವಪುರಕ್ಕೆ ಬಂದು ಹೋಗ್ಬೇಕಾಗುತ್ತೆ, ಇಲ್ಲ ಶ್ರೀರಂಗಪಟ್ಟಣಕ್ಕೆ ಬಂದು ಅಲ್ಲಿಂದ ಬಸ್ಗಳ ಫೆಸಿಲಿಟಿ ಇದೆ. ಹಂಗಾಗಿ ಅಲ್ಲಿಂದ ಬಂದರೆ ಸಿಗುತ್ತೆ. ಆದರೆ ವೆಹಿಕಲ್ಸ್ಗಳಲ್ಲಿ ಜಾಸ್ತಿ ಬರ್ತಾರೆ, ಎಲ್ಲ ವೆಹಿಕಲ್ಸ್ಗಳಲ್ಲಿ, ಕಾರ್ಗಳಲ್ಲಿ, ಬೈಕ್ಗಳಲ್ಲಿ ಜಾಸ್ತಿ ಬರೋದು. ಹಾಗಾಗಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನು ಬೇಡ್ಕೊಂಡು ಹೋಗ್ಬಿಟ್ಟು ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಮತ್ತೆ ನಾನು ಒಳಗಡೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಸಂಜೆ ಆಗಿತ್ತು ನಾನು ಹೋಗಿದ್ದಾಗ, 5 ಗಂಟೆ ಆಗಿತ್ತು. ಹಾಗಾಗಿ ಫಸ್ಟು ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಬೇಕಾದರೆ 3 ರೌಂಡು ಇಲ್ಲ 5 ರೌಂಡು, 9 ರೌಂಡು, 11 ರೌಂಡು ಈ ರೀತಿ ರೌಂಡ್ಗಳು ಹಾಕ್ತಾರೆ. ಏನು ಹರಕೆ ಮಾಡ್ಕೊಂಡಿರ್ತಾರೆ ಅದು ಮನ್ಸಲ್ಲಿ ಅಂದ್ಕೊಂಡು 9 ಸುತ್ತು, 11 ಸುತ್ತು ಆ ಥರ ಹಾಕ್ತಾರೆ. ಹಾಗಾಗಿ ಫಸ್ಟು ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ನಾನು ಒಳಗಡೆ ಹೋದೆ. ಒಳಗಡೆ ಹೋಗ್ತಿದ್ದಂಗೆ ಚೆನ್ನಾಗಿ ದರ್ಶನ ಆಯಿತು. ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲಿ ವಿಗ್ರಹ ಮೊದಲು ಮುಖನೇ ಕಾಣಿಸ್ತಾ ಇರಲಿಲ್ಲ. ಈ ಸಲ ಏನೋ ಒಂಥರ ಬೆಳಕು ಮುಖದ ಮೇಲೆ ಬೀಳೋ ಥರ ಮಾಡಿದ್ದಾರೆ. ಹಂಗಾಗಿ ನೋಡೋಕ್ಕೆ ಈ ಮುಖ ಎದ್ದು ಕಾಣಿಸ್ತಾ ಇತ್ತು. ಆಮೇಲೆ ಅಲ್ಲಿ ಲೈಟ್ ಬೆಳಕಿರಲ್ಲ, ಹಂಗಾಗಿ ಅಲ್ಲಿ ಮಾಮೂಲಿ ಎದುರುಗಡೆ ಬೆಳಕು ಅದ್ರ ಮೇಲೆ ಬೀಳೋ ಥರ ಮಾಡಿದ್ದಾರೆ ಇವಾಗ. ಮೊದಲು ಮುಖನೇ ಕಾಣಿಸ್ತಿರ್ಲಿಲ್ಲ, ಒಂದೇ ಒಂದು ಲೈಟ್ ಹಚ್ತಾಯಿದ್ರು. ಹಂಗಾಗಿ ಅಲ್ಲಿ ಲೈಟ್ ಇರ್ತಿರ್ಲಿಲ್ಲ, ಸಾರಿ ದೀಪ ಇರ್ತಿತ್ತು. ಹಂಗಾಗಿ ಮುಖ ಕಾಣಿಸ್ತಾನೆ ಇರಲಿಲ್ಲ. ಈಗ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ದರ್ಶನ ಮಾಡಿ ತುಂಬ ಖುಷಿ ಆಯಿತು. ಅದು ಹತ್ತಿರದಲ್ಲಿ ನಿಂತ್ಕೊಂಡು ಒಂದು ಅಷ್ಟೊತ್ತು ನಿಂತಿದ್ದೆ, ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ರು. ನಾನು ಹತ್ತಿರದಲ್ಲಿ ನಿಂತ್ಕೊಂಡು ನೋಡಿ ದರ್ಶನ ಮಾಡಿಕೊಂಡೆ. ಈ ಥರ ಇತ್ತು ದೇವಸ್ಥಾನ. ನಾನು ಹೋದ ದಿನ ಅಲಂಕಾರ ಮಾಡಿದ್ದಿದ್ದು ಈ ಥರ ಇತ್ತು. ಆಮೇಲೆ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದೆ. ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಬೈತಾರೇನೋ ಅನ್ನೋ ಭಯಕ್ಕೆ ಸುಮ್ಮನೆ ಹಂಗೆ ಸೈಡಲ್ಲಿ ಸುಮ್ಮನೆ ಹಂಗೆ ಹಿಡ್ಕೊಂಡಿದ್ದೆ, ವೀಡಿಯೋ ಹಿಡ್ಕೊಳ್ಳೋ ಥರ ಹಿಡ್ದಿರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲೆಲ್ಲ ವೀಡಿಯೋ ಮಾಡಿಕೊಂಡು ಆಮೇಲೆ ಮತ್ತೆ ಬಂದು ಆಮೇಲೆ 3 ಸುತ್ತು ಹಾಕೋಣ ಅಂದ್ಬಿಟ್ಟು ಬಂದೆ ಈಚೆಗೆ. ಆಮೇಲೆ ನೋಡಿದ್ರೆ ಅಷ್ಟೊತ್ತಿಗೆ ಕ್ಲೋಸೇ ಮಾಡಿಬಿಟ್ರು. ಇಲ್ಲಿ ಬಂದ್ಬಿಟ್ಟು ಇಟ್ಟಿಗೆ ಮಣ್ಣು ಎಲ್ಲ ತೊಗೊಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಂದರೆ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡ್ರೆ ಅವರು ನಮಗೆ ಪೂಜೆ ಮಾಡಿ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ನಾವು ಮನೆ ಕಟ್ಸೋರು ಮನೆ ಕಟ್ಟಿಸ್ತಾರೆ. ಇಟ್ಟಿಗೆಗಳನ್ನ ಪೂಜೆ ಮಾಡಿಸ್ಕೊಂಡೋಗಿ, ಇಲ್ಲ ಮಣ್ಣನ್ನು 3 ಇಡೀ ಮಣ್ಣನ್ನು ತೊಗೊಂಡು ಪೂಜೆ ಮಾಡಿಸ್ಕೊಂಡು ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡ್ತಾರೆ.
3 ವಾರ ಪೂಜೆ ಮಾಡಿ ಆಮೇಲೆ ಅದನ್ನು ತುಳಸಿ ಗಿಡಕ್ಕೋ ಇಲ್ಲ ಯಾವ್ದಾದ್ರು ಗಿಡಕ್ಕೆ ಹಾಕ್ಕೊಂಡು ಹಾಕ್ಬಿಡ್ಬೇಕು ಪೂಜೆ ಆದಮೇಲೆ. ಮತ್ತೆ ನೋಡಿ ಈ ಕಡೆ ಎಲ್ಲ ಸುತ್ತ ಮನೆ ಕಲ್ಲಲ್ಲಿ ಆ ಥರ ಕಟ್ಟಿ ಕಟ್ಟಿ ಇಟ್ಟಿದ್ದಾರಲ್ಲ, ಅದು ಹರಕೆ ಮಾಡ್ಕೊಂಡಿಟ್ಟಿರೋರು. ಮಣ್ಣು ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋದು, ಈ ಥರ ಇಟ್ಟಿಗೆ ಆಗಲಿ ಕಲ್ಲಾಗಲಿ ಜೋಡಿಸ್ಬಿಟ್ಟು ಮನಸ್ಸಲ್ಲಿ ಏನೋ ಒಂದು ಬೇಡ್ಕೊಂಡು ಒಳ್ಳೇದಾಗಲಿ ಅಂತ ಮಾಡಿರೋದು. ಆಮೇಲೆ ಇನ್ನೂ ಕೆಲಸಗಳು ತುಂಬ ನಡೀತಾ ಇದೆ. ದೇವ್ರದ್ದು ಇದು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳ ಥರನೇ ಇದೆ. ಹೇಳ್ಬೇಕು ಅಂದರೆ ಅದೆಲ್ಲನೂ ಕುಯ್ದು ಡಿಸೈನ್ ಡಿಸೈನಾಗಿ ಮಾಡ್ತಾನೆ ಇದ್ದಾರೆ. ಅದರ ಕೆಲಸಗಳಂತೂ ಇನ್ನೂ ನಡೀತಾನೆ ಇದೆ ತುಂಬ. ನೋಡಿ ಅಲ್ಲಲ್ಲಲ್ಲಿ ನಾನು ಫಸ್ಟ್ ಹೋದಾಗ ಇವೆಲ್ಲ ಏನೂ ಇರಲಿಲ್ಲ, ಈಗ ಸ್ವಲ್ಪ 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 ನಡೀತಾ ಇದೆ. ನಾನು ಒಂದು 3 ರೌಂಡ್ ಹಾಕಿದೆ, ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡು 3 ಸುತ್ತು ಹಾಕಿದೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆಮೇಲೆ ಹೋದ ಸಲ ಬಂದಾಗಲೂ ಅಂದ್ಕೊಂಡೆ ಹೋಗೋಕ್ಕೆ ಆಗಿರಲಿಲ್ಲ. ಈ ಸಲ ಏನು ಅಂದ್ಕೊಂಡೇ ಇರಲಿಲ್ಲ ಹೋಗಬೇಕು ಅಂತ, ಇದ್ದಕ್ಕಿದ್ದಂಗೆ ಬಂದೆ. ತುಂಬ ಚೆನ್ನಾಗಿ ಆಯಿತು ದರ್ಶನ ಅಂತ ತುಂಬ ಖುಷಿ ಆಯಿತು. ನೋಡಿ ಈ ಥರ ಇದೆ ದೇವಸ್ಥಾನ. ನಾನು 3 ಸುತ್ತು ಹಾಕಿದೆ. ನೀವೇನಾದರೂ ವೆಹಿಕಲ್ಸ್ಗಳಿದ್ದರೆ ಆರಾಮಾಗಿ ಬರ್ಬೋದು. ಆದರೆ ಹೇಳ್ದಂಗೆ ಬಸ್ಗಳೆಲ್ಲ ಅಂದರೆ ಬೆಂಗಳೂರಿಂದ ಒಂದು ಬಸ್ ಇದೆ, ಇವು ಬೆಳಗ್ಗೆನೇ 7:30ಗಿದೆ. ಅದು ಬಿಟ್ಟರೆ ನಾನು ಹೇಳ್ದಂಗೆ ಪಾಂಡವಪುರಕ್ಕೆ ಬರಬೇಕು, ಇಲ್ಲ ಶ್ರೀರಂಗಪಟ್ಟಣದಿಂದ ಬರಬೇಕಾಗುತ್ತೆ. ಅಲ್ಲಿಂದ ಬಸ್ಗಳಾಗಲಿ ಆಟೋಗಳಾಗಲಿ ಸಿಗುತ್ತೆ. ನೋಡಿ ಈ ಥರ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನೀವೇನಾದರೂ ಸೈಟ್ ತೊಗೋಬೇಕು, ಇಲ್ಲ ಮನೆ ಕಟ್ಟಿಸ್ಬೇಕು, ಇಲ್ಲ ಕೋರ್ಟ್ ಕೇಸು, ಈ ಥರ ಆರೋಗ್ಯ ಸಮಸ್ಯೆಗಳೇನಾದರೂ ಇದ್ದರೆ ಹೋಗಿ ಹರಕೆ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಮಾಡ್ಕೊಂಡು ಹೋಗಿ. ಇದು ಅನ್ನಪ್ರಸಾದ 5 ಗಂಟೆಲೂ ಕೊಡ್ತಾಯಿದ್ರು, ಅಲ್ಲೋದ್ವಿ. ಅಲ್ಲಿ ಏನಿಲ್ಲ, ಅವತ್ತು ಪಲಾವು ಮತ್ತು ಮೊಸರನ್ನ ಸಿಕ್ತು. ಆಮೇಲೆ ಅದು ತುಂಬ ಚೆನ್ನಾಗಿತ್ತು. ಅದು ಜಾಸ್ತಿನೇ ಹಾಕ್ಬಿಟ್ಟಿದ್ರು, ನನಗೆ ತಿನ್ನೋಕ್ಕೆ ಆಗಲಿಲ್ಲ, ಅಷ್ಟು ಹಾಕ್ಬಿಟ್ಟಿದ್ರು. ಹಂಗೂ ನಿಧಾನ ಕುತ್ಕೊಂಡು ಒಂದು ಅಷ್ಟೊತ್ತು ಕುತ್ಕೊಂಡು ತಿಂದೆ. ಹರಕೆ ಮಾಡ್ಕೊಂಡಿರೋರು ಬೇಕಾದರೆ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅಕ್ಕಿ, ಬೇಳೆ, ಬೆಲ್ಲ ಎಲ್ಲ ಕೊಡ್ಬೋದು. ಆ ಥರ ಏನಿಲ್ಲ, ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಬೇಡ್ಕೊಂಡು ನಮ್ಮ ಕೈಲಾದಷ್ಟು ಸಹಾಯನ ಮಾಡ್ಬೋದು. ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನಿಲ್ಲ. ಅಲ್ಲಿ ಹೇಳಿಲ್ಲ, ಒಂದು 100 ರೂಪಾಯಿ ಹಾಕಿದ್ರೂ ಹಾಕ್ಬೋದು. ಫೋನ್ಪೇ ಇದೆ, ಇಲ್ಲಾಂದರೆ ಮಾಮೂಲಿ ಉಂಡಿಗೆ ಹಾಕೋರು ಹಾಕ್ಬೋದು. ಆ ಥರ ಇಲ್ಲಿ ಬೇಳೆ, ಬೆಲ್ಲ, ಅಕ್ಕಿ ಏನಾದರೂ ಕೊಡಿಸ್ತೀವಿ ಅಂದ್ರೂ ಕೊಡಿಸ್ಬೋದು. ಆ ಥರ ತುಂಬ ಚೆನ್ನಾಗಿದೆ ಫೆಸಿಲಿಟಿ. ಅದು ಸಂಜೆ 5 ಗಂಟೆವರೆಗೂ ಊಟ ಇದೆ ಅಂದರೆ ನೀವು ಯೋಚನೆ ಮಾಡ್ಬೋದು ಎಷ್ಟೊತ್ತಲ್ಲಿ ಹೋದ್ರೂ ಊಟ ಸಿಗುತ್ತೆ ಅಂತ. ತುಂಬ ಚೆನ್ನಾಗಿದೆ. ಆಮೇಲೆ ಬೆಳಗ್ಗೆನೇ 7 ಗಂಟೆಗೇನೋ ತೆಗೆದ್ರೆ 12 ಗಂಟೆಗೆ ಕ್ಲೋಸ್ ಮಾಡ್ತಾರಂತೆ. ಆಮೇಲೆ ಮತ್ತೆ 3 ಗಂಟೆಗೆ ತೆಗೆದ್ರೆ 5 ಗಂಟೆಗೆ ಕ್ಲೋಸಿಂಗ್ ಆಗುತ್ತೆ. ನಾವು ಹೋದಾಗ 5 ಗಂಟೆಗೆ ಕ್ಲೋಸ್ ಮಾಡಿಬಿಟ್ರು. ನಾನು ದರ್ಶನ ಮಾಡ್ಕೊಂಡು ಈಚೆಗೆ ಬಂದೆ, ಕ್ಲೋಸ್ ಆಗೋಯ್ತು. ನಾನೇನಾದರೂ ಈಚೆನೇ 3 ರೌಂಡ್ ಹಾಕೊಂಡು ಏನಾದರೂ ಹೋಗಿದ್ದಿದ್ರೆ ನನಗೆ ದರ್ಶನನೇ ಸಿಗ್ತಿರ್ಲಿಲ್ಲ. ಆ ಥರ ಆಯಿತು. ಆಮೇಲೆ ಇನ್ನೇನು ಮಾಡೋದು, ನೀವೇನಾದರೂ ಹೋಗೋರು ಹೋದರೆ ಆಮೇಲೆ ರಜಾಗಳ ದಿನ ಇರುತ್ತಂತೆ, ಫುಲ್ ಡೇ ಇರುತ್ತಂತೆ. ಇವಾಗ ಸಂಡೇ ದಿನ ಆದರೆ ಜನ ಜಾಸ್ತಿ ಇರ್ತಾರಲ್ಲ, ಫುಲ್ ಇರುತ್ತಂತೆ ಬೆಳಗ್ಗಿನ ಸಂಜೆವರೆಗೂ. ಇನ್ನು ಬೇರೆ ದಿನಗಳಲ್ಲಿ ಮಧ್ಯಾಹ್ನ ಕ್ಲೋಸ್ ಮಾಡ್ತಾರಂತೆ. ಅದೊಂದು ನೆನ್ಪಿಟ್ಕೊಂಡು ಹೋಗಿ ಹೋಗುವಾಗ, ಇಲ್ಲಾಂದರೆ ಕ್ಲೋಸ್ ಮಾಡಿಬಿಟ್ರೆ ದರ್ಶನ ಸಿಗಲ್ಲ. ಆಮೇಲೆ ಈ ಥರ ಎಲ್ಲ ನೋಡಿಕೊಂಡು ಆಮೇಲೆ ಗೋಶಾಲೆ ಅಂತ ಮಾಡಿದಾರಂತೆ, ಅದು ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅಲ್ಲಿ ನೋಡಿಕೊಂಡು ಹಸುಗಳು ಅಲ್ಲೂ ಅಷ್ಟೇ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. ಹಸುಗಳಿಗೆ ಏನಾದರೂ ಆಹಾರಕ್ಕೆ, ತಿಂಡಿಗೆ ಆ ಥರ ದುಡ್ಡು ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ಬೋದು. ಫೋನ್ಪೇ ಎಲ್ಲ ಇಟ್ಟಿದ್ದಾರೆ. ನಾನು ಸುಮ್ಮನೆ ನೋಡ್ಕೊಂಬಂದೆ. ಇನ್ನೊಂದು ಸಲ ಎಲ್ಲ ಒಳ್ಳೇದಾದ್ಮೇಲೆ ಒಂದಿನ ಬಂದು ಎಲ್ಲ ಮಾಡೋಣ ಅಂದ್ಬಿಟ್ಟು. ನೋಡಿ, ಈ ಥರ ಎಲ್ಲ ಗೋಶಾಲೆಗಳಲ್ಲಿ ಈ ಥರ ಹಸುಗಳನ್ನೆಲ್ಲ ಕಟ್ಟಿದ್ರು. ಹಸುಗಳನ್ನಂತೂ ನೋಡೋಕ್ಕೆ ತುಂಬ ಕ್ಯೂಟಾಗಿತ್ತು. ನೋಡ್ಕೊಂಡು ಆಮೇಲೆ ಇಲ್ಲೊಂದು ಸ್ವಲ್ಪ ಹೊಳೆ ಹತ್ರ ನೋಡೋಣ ಅಂತ ಬಂದ್ವಿ. ಹೊಳೆ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ನೀರಂತೂ ತುಂಬ ಹರಿತಾ ಇತ್ತು. ಅಲ್ಲಿ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ನೀವೇನಾದರೂ ಹೋದರೆ ಒಂದು ಸಲ ನೋಡಿ, ವಿಸಿಟ್ ಹಾಕಿ ಓಡಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಹೊಳೆ ಅಂತೂ ನೀರು ತುಂಬಿ ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು. ನೀವೇನಾದರೂ ಹೋಗಬೇಕು ಅಂದ್ಕೊಂಡಿದ್ರೆ, ಮನಸ್ಸಲ್ಲಿ ಹರಕೆ ಮಾಡ್ಕೊಂಡಿದ್ರೆ ಹೋಗಿ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನಂತೂ ಇದು 5ನೇ ಸಲ ಹೋಗಿ ಬಂದೆ. ತುಂಬ ಚೆನ್ನಾಗಿದೆ. ನಾನು ಹೋದಾಗಲೆಲ್ಲ ನೀರು ಇರ್ತಿರಲಿಲ್ಲ ಹೊಳೆಲಿ. ಈ ಸಲ ನೋಡಿ ತುಂಬ ನೀರಿದೆ. ಹಾಗಾಗಿ ಈ ಥರ ದರ್ಶನ ಮಾಡಿಕೊಂಡು ಬಂದೆ. ಈ ಪವರ್ಫುಲ್ ದೇವಸ್ಥಾನಕ್ಕೆ ಹೋಗಿ ಬಂದೆ. ತುಂಬ ಒಂಥರ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ನೀವು ಏನಾದರೂ ಅಂದ್ಕೊಂಡಿದ್ರೆ ಹೋಗಿ ಬನ್ನಿ friends. Thank you for watching friends.